ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬುಕ್ಕಾಪಟ್ಟಣದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಉತ್ಪಾದಕರ ಸಂಘಗಳ ಒಕ್ಕೂಟ ಬುಕ್ಕಾಪಟ್ಟಣ ಮತ್ತು ಶಿರಾ ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಸಂಘಗಳು ತುಮಲು ಟ್ರಸ್ಟ್ ಮಲ್ಲಸಂದ್ರ ವತಿಯಿಂದ ಬುಧವಾರ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ, ಒಂದು ಲಕ್ಷ ಲೀಟರ್ ಹಾಲು ಶೇಖರಣಾ ಸಂಕಲ್ಪ ದಿನ ಹಾಗೂ ಫಲಾನುಭವಿಗಳಿಗೆ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಚಿಕ್ಕನಾಯಕನಹಳ್ಳಿ ಶಾಸಕರಾದ ಸಿ ಬಿ ಸುರೇಶ್ ಬಾಬುರವರು. ಇದೇ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ಚೆಕ್ ವಿತರಣೆಯನ್ನು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ ಆರ್ ಗೌಡರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಖ್ಯಾತ ನ್ಯಾಯವಾದಿ, ಮಾಜಿ ಅಡ್ವೊಕೇಟ್ ಜನರಲ್ ಪ್ರೊಫೆಸರ್ ರವಿವರ್ಮ ಕುಮಾರ್, ಹಾಲು ಒಕ್ಕೂಟದ ನಿರ್ದೇಶಕರುಗಳಾದ K P Bharatidevi, D Krishnakumar, M K Prakash, Chandrashekara Reddy, B N Shivaprakash, V Siddagangaiah, H A Nanjegowda, Tumakuru ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಜಿ ಶ್ರೀನಿವಾಸನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ತುಮಲು ವ್ಯವಸ್ಥಾಪಕರಾದ Srinivas, doctor L D Dikshit, Bukkapatna ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ಕೆ ಮುಜಾಹಿದ್, ಬುಕ್ಕಾಪಟ್ಟಣ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಬಿ ಜೆ ಶಿವಕುಮಾರ್, ತುಮಲು ತಾಲೂಕು ವ್ಯವಸ್ಥಾಪಕರಾದ ಬಿ ಗಿರೀಶ್, ಪಶು ಸಹಾಯಕರಾದ ನಿರ್ದೇಶಕ ಡಾಕ್ಟರ್ ರಮೇಶ್, ವಿಸ್ತರಣಾಧಿಕಾರಿ ಚೈತ್ರಾ ಸೇರಿದಂತೆ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಆನ್ಲೈನ್ ಟಿವಿ.
ಒಂದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ನಮ್ಮ ರೈತರು ಇವತ್ತು ಮೃತಪಟ್ಟಿದ್ದಾರೆ. ಆ ರೈತರಿಗೆ ಒಂದು ಪರಿಹಾರದ ಹಣವನ್ನ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಒಕ್ಕೂಟದಿಂದ ಯಾರು ನಮ್ಮ ರೈತರು ಮೃತಪಟ್ಟಿದ್ದಾರೆ ಐವತ್ತು ಸಾವಿರಗಳ ಹಣವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ರಾಸುಗಳು ಇವತ್ತೇನ್ ಮೃತಪಟ್ಟಿದ್ದಾವೆ, ಆ ರಾಸುಗಳಿಗೆ ಇವತ್ತು ವಿಮಾ ಇನ್ಸೂರೆನ್ಸ್ ಅನ್ನು ಕೊಡ್ತಕ್ಕಂತ ಒಂದು ವಿಶೇಷವಾಗ್ತಕ್ಕಂತ ಕಾರ್ಯಕ್ರಮ. ಅದರಲ್ಲಿ ನಮ್ಮ ಹೈನುಗಾರರ ಮಕ್ಕಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೈಯರ್ ಎಜುಕೇಶನ್ ಅನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಇವತ್ತು ಹತ್ತು ಸಾವಿರದಿಂದ ಸುಮಾರು ಇಪ್ಪತ್ತೈದು ಸಾವಿರದವರೆಗೂ ಕೂಡ ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಕ್ಕಂತ ಒಂದು ವಿನೂತನವಾಗ್ತಕ್ಕಂತ ಕಾರ್ಯಕ್ರಮ. ಅದ್ರ ಜೊತೆಯಲ್ಲಿ ನಮ್ಮ ಏನ್ ಇವತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಲ್ಲಿ ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟಿರ್ತಕ್ಕಂತ ಸುಮಾರು ನೂರ ಎಂಬತ್ತೇಳು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕೂಡ ಸ್ಕಾಲರ್ ಹಣವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳು ಮತ್ತು ನಮ್ಮಲ್ಲಿ ಯಾವ ಇವತ್ತು ಉತ್ಪಾದಕ ಇವತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾನೆ ಅಂತಂಗೂ ಕೂಡ ಇವತ್ತು ಪರಿಹಾರದ ಹಣವನ್ನ ಕೊಡ್ತಕ್ಕಂಥದ್ದು. ಮತ್ತು ಎಲ್ಲಿ ನಮ್ಮ ಹುಲ್ಲಿನ ನಮ್ಮ ರೈತರ ಹುಲ್ಲಿನ ಬಣವೆಗಳು ಸಟ್ಟ ಸುಟ್ಟಂತ ಸಂದರ್ಭದಲ್ಲಿ ಅವಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಮತ್ತೆ ನಮ್ಮ ಯಾವ ಪಡ್ಡೆ ರಾಸುಗಳು ಇವತ್ತು ಇನ್ಸೂರೆನ್ಸ್ ಆಗದೇ ಇರ್ತಕ್ಕಂಥ ಪಡ್ಡೆ ರಾಸುಗಳಿಗೂ ಕೂಡ ಇವತ್ತು ಹತ್ತು ಸಾವಿರವರೆಗೂ ಕೂಡ ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಅದರ ಜೊತೆಯಲ್ಲಿ ನಾವು ಉಚಿತವಾಗಿ ಇವತ್ತು ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಮತ್ತೆ ಅದೇ ರೀತಿ ಫಿಫ್ಟಿ ಪರ್ಸೆಂಟ್ ದರದಲ್ಲೂ ಕೂಡ ಅವರಿಗೆ ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು.
ಈಗ ರಾಷ್ಟ್ರಕ್ಕೂ ವ್ಯಾಪಿಸ್ತಾ ಇರುವಂತ ನಂದಿನಿ ಹಾಲು ಉತ್ಪಾದಕರ ಉತ್ಪಾದಕರೇ, ಇಲ್ಲಿ ಸೇರಿರುವ ಎಲ್ಲ ಗೋಪಾಲಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾವು ದಿನನಿತ್ಯ ಬೆಳಿಗ್ಗೆ ಎದ್ದು ಸ್ಮರಿಸೋದೇ ನಿಮ್ಮನ್ನ, ಯಾಕೆಂದ್ರೆ ಅಂತಹ ಒಂದು ಉತ್ಕೃಷ್ಟವಾದ ಹಾಲನ್ನು ನಮಗೆ ಕೊಡ್ತಾ ಇದ್ದೀರಿ. ದಿನನಿತ್ಯ ನಾವು ನಿಮ್ಮನ್ನು ನೆನೆಸಿ ನಮ್ಮ ಮನೆಗಳಲ್ಲಿ ಕಾಫಿ ಇರ್ಬೋದು, ಟೀ ಇರ್ಬೋದು, ಮಕ್ಕಳಿಗೆ ಕೊಡೋ ಹಾಲು ನೀವೆಲ್ಲರಿಗೂ, ಅದರಿಂದ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ನಾನು ಮಾಜಿ ಅಡ್ವೊಕೇಟ್ ಜನರಲ್ ಅಂತ ಹೇಳಿದ್ರು, ಮಾಜಿ ಆ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಎಲ್ಲ ಹೇಳಿದ್ರು. ಆದ್ರೆ ಅದೆಲ್ಲಕ್ಕಿಂತಲೂ ಮೊದಲು ನಾನು ಒಬ್ಬ ರೈತ. ನಾನು ಇವತ್ತು ಕೂಡ ನಾನು ದನಗಳನ್ನು ಕಟ್ಟಿದ್ದೇನೆ, ನಾನು ಹಳ್ಳಿಕಾರ ಹಸುಗಳನ್ನು ಸಾಕ್ತಾ ಇದ್ದೇನೆ.
ಅದೇನಂದ್ರೆ ಒಂದು ಸಾರ್ವಜನಿಕರು ಮತ್ತು ಆ ಶಾಸಕರ ನಡುವೆ ಒಂದು ಆ ಬಾಂಧವ್ಯ ಗಟ್ಟಿಗೊಳಿಸ್ತಕ್ಕಂತ ತುಂಬಾ ಅತ್ಯುತ್ತಮ ವಿನೂತನ ಕಾರ್ಯಕ್ರಮಗಳ ಮೂಲಕ ಜನಗಳಿಗೆ ತಲುಪೋದು ಮತ್ತೆ ಅವರ ಅಹವಾಲುಗಳನ್ನ ಕೇಳೋದು ಮತ್ತೆ ಅವಕ್ಕೆ ತುಂಬಾ ಅತ್ಯುತ್ತಮ ರೀತಿಯಲ್ಲಿ ಸ್ಪಂದಿಸೋದು ಮಾನ್ಯ ಶಾಸಕರ ಉದ್ದೇಶ. ಹಾಗಾಗಿ ತಮ್ಮೆಲ್ಲರಿಂದ ಈ ರೀತಿ ವಿನೂತನ ರೀತಿಯಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಜನಗಳ ಮನೆ ಬಾಗಿಲಿಗೆ ತಲುಪ್ತಾ ಅವರ ಕಷ್ಟಗಳಿಗೆ ಧ್ವನಿಯಾಗಿ ಅವರ ಕಷ್ಟಗಳಿಗೆ ಪರಿಹಾರವಾಗ್ತಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬು ಸಾಹೇಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಬೇಕು. ತಮ್ಮೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆಯನ್ನ ನಿರೀಕ್ಷೆ ಮಾಡ್ತೀನಿ ನಾನು. ನಮ್ಮ ತುಂಬಾ ದೊಡ್ಡ ಆಲೋಚನೆಗಳಿಂದ ಆಯೋಜನೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಏನು ನಮ್ಮ ರೈತ ಕುಟುಂಬಗಳಿಗೆ ಚೆಕ್ ವಿತರಣೆ ಆಗಿರ್ಲಿ, ನಮ್ಮ ಕರುಗಳ ಪ್ರದರ್ಶನ ಆಗಿರ್ಲಿ, ಹಾಗೆ ಇಲ್ಲಿ ಒಂದು ರಕ್ತದಾನ ಶಿಬಿರ ಆಗಿರ್ಲಿ, ಅಥವಾ ನಮ್ಮ ಪ್ರತಿಭಾ ಪುರಸ್ಕಾರ, ಅದೇ ರೀತಿ ಮೆಡಿಕಲ್ ಕ್ಯಾಂಪ್, ಸೊ ಹೀಗೆ ವಿನೂತನವಾಗಿ ನಮ್ಮ ರೈತರನ್ನ ಇಲ್ಲಿ ಒಟ್ಟುಗೂಡಿಸಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಆಶ್ರಯ ಆಗ್ತಕ್ಕಂತ ಈ ವಿನೂತನ ಕಾರ್ಯಕ್ರಮವನ್ನ ನಮ್ಮ ಶಿರಾ ತಾಲೂಕಿನ ತುಮುಲ್ ನಿರ್ದೇಶಕರಾದಂತ ಸನ್ಮಾನ್ಯ ಶ್ರೀಯುತ ಎಸ್ ಆರ್ ಗೌಡ ಸರ್ ಅವರ ನೇತೃತ್ವದಲ್ಲಿ ಹಾಗೂ ಅವರ ಎಲ್ಲ ತಂಡ ಏನ್ ಆಯೋಜನೆ ಮಾಡಿದೆ ಅವ್ರಿಗೂ ಕೂಡ ನಾನು ತುಂಬಾ ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಅವ್ರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಲಿ ನಮ್ಮೆಲ್ಲರ ಕಡೆಯಿಂದ. ಹಾಗೆ ಆ ಸನ್ಮಾನ್ಯ ಎಸ್ ಆರ್ ಗೌಡ ಸರ್ ಮಾತಾಡ್ತಾ ಹೇಳಿದ್ರು ಒಂದ್ ಎರಡ್ ಮೂರು ವಿಚಾರಗಳು. ಒಂದು,
ಪ್ರದರ್ಶನ ಮತ್ತು ನಿಮಗೆಲ್ಲ ವಿವಿಧ ರೀತಿಯಲ್ಲಿ ನಿಮಗೆ ಫಲಾನುಭವಿಗಳಿಗೆ ಸುಮಾರು ಎರಡು ಕೋಟಿಯಷ್ಟು ಚೆಕ್ ಅನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಎಸ್ ಆರ್ ಗೌಡರು ಈ ಭಾಗದಲ್ಲಿ ಎಲ್ಲ ನಿರ್ದೇಶಕರನ್ನ ಕರೆದು, ನಿಮ್ಮ ಸಂಸ್ಥೆಯನ್ನು ಕರೆದು ಆಯೋಜಿಸಿರ್ತಕ್ಕಂಥದ್ದು ತುಂಬಾ ಒಂದು ಉತ್ತಮ ರೀತಿಯ ಒಂದು ಕಾರ್ಯಕ್ರಮ ಅಂತ ನಾನಾದ್ರೂ ಕೂಡ ಭಾವಿಸ್ಕೋತೀನಿ. ಒಂದು, ನಾವೆಲ್ಲ ಆರೋಗ್ಯ ಮತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಶೈಕ್ಷಣಿಕವಾಗಿ ಈ ಮೂರನ್ನು ನಾವು ಚೆನ್ನಾಗಿ ಮಾಡಿದ್ರೆ ಆ ಕುಟುಂಬ ಉತ್ತಮ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಹಸು ಮನೇಲಿದ್ರೆ ಒಂದು ಹೆಣ್ಣು ಆ, ಅದನ್ನ ನಿಭಾಯಿಸಿ ಆ ಕುಟುಂಬ ಮನೆಯನ್ನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆ ನಮ್ಮ ಜಿಲ್ಲೆ ಉತ್ತಮ ರೀತಿಯಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಹಾಲು ಶೇಖರಣೆಯನ್ನ ಮಾಡಿ ಹೆಮ್ಮೆಯನ್ನ ಗಳಿಸಿರ್ತಕ್ಕಂಥ ಜಿಲ್ಲೆ ನಮ್ಮ ತುಮಕೂರು ಜಿಲ್ಲೆ. ಇಲ್ಲಿ ಸಿರಾ ತಾಲೂಕಿನಲ್ಲಿ ನಾವು ಹತ್ತು ಒಂದು ಲಕ್ಷ ಲೀಟರ್ಗೆ ಗುರಿಯನ್ನ ಇಟ್ಕೊಂಡಿರ್ತಕ್ಕಂಥ ಎಸ್ ಆರ್ ಗೌಡರು ಅದಕ್ಕೆ.